ಎಸ್, ಈ ಐದರಲ್ಲಿ ಪ್ರಮುಖವಾಗಿ ಈಗ ನೋಡೋದಾದ್ರೆ ನಾವು ಪ್ರಹ್ಲಾದ್ ಜೋಶಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಂಬರ್ ಒನ್ ಸಂಸದ ಯಾಕೆ ಅಂತ ಹೇಳ್ತೀವಿ. ಏನ್ ಕಾರಣ ನೋಡಿ, ಸುಮ್ಮನೆ ಆರ್ಸಿ ಕಳಿಸೋದಲ್ಲ, ಆರ್ಸಿ ಕಳಿಸಿದ ಮೇಲೆ ಅವರು ಏನ್ ಮಾಡಿದ್ರು? ನರೇಂದ್ರ ಮೋದಿ ಅವರ ಸಂಪುಟದಲ್ಲಿ ಪ್ರಭಾವಿ ಮಂತ್ರಿಯಾಗಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ನರೇಂದ್ರ ಮೋದಿ ಅವರ ಎಡಬಲದಲ್ಲೇ ಇದ್ದಾರೆ. ಹುಬ್ಬಳ್ಳಿ ಧಾರವಾಡ ಸಂಸದರು, ಅದು ಪ್ರಧಾನಿಯವರ ಜೊತೆಗೆ ನಮ್ಮ ಸಂಸದರು ಇದ್ದಾರೆ. ನಾಲ್ಕು ಬಾರಿ ಧಾರವಾಡದಿಂದ ಗೆದ್ದಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆದ್ದು ಬಂದಿದ್ರು. ಧಾರವಾಡ ಕ್ಷೇತ್ರವನ್ನ ಮಾದರಿ ಮಾಡೋದಕ್ಕೆ ಹತ್ತಾರು ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ರು. ಮತ್ತೆ ಯಾಕೆ ಗೆಲ್ಲಬೇಕು ಗೊತ್ತಾ ಪ್ರಹ್ಲಾದ್ ಜೋಶಿ ಅವರು? ಮತ್ತೆ ಯಾಕೆ ಗೆಲ್ಲಬೇಕು ನೋಡಿ, ಹತ್ತು ಸಾಧನೆಗಳನ್ನ ನಾವು ಸುಮ್ಮನೆ ಪಟ್ಟಿ ಮಾಡಬಹುದು. ಹಿಂಗೆ ಸುಮ್ಮನೆ ಅಂತ ಹೇಳಿದ್ರು ಒಂದು ಹತ್ತು ಸಾಧನೆಗಳು ಸಿಗ್ತವೆ. ಧಾರವಾಡಕ್ಕೆ I I T I I I ಟಿನ ತಂದಿದ್ದೇ ಪ್ರಹ್ಲಾದ್ ಜೋಶಿ ಅವರು. ನೋಡಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕಡೆ ಹೋಗ್ಬೇಕಾಗಿತ್ತು, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ಬೇಕಾಗಿತ್ತು. ಅದು ಬೇಡ ಅಂತ ಹೇಳಿ ಅವರಿಗೆ ಉತ್ತರ ಕರ್ನಾಟಕದಲ್ಲೇ I I T ಮತ್ತು I I I T. ಮತ್ತೆ ಇನ್ನೊಂದು ಏನು, ಏಷ್ಯಾದಲ್ಲೇ ಅತಿ ದೊಡ್ಡ ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನ ಅಭಿವೃದ್ಧಿ ಮಾಡಿದ್ದಾರೆ. ಹುಬ್ಬಳ್ಳಿಯ ಸಿದ್ಧಾರೂಢ ಮಾಡೆಲ್ ರೈಲು ನಿಲ್ದಾಣ ಅಭಿವೃದ್ಧಿಯಾಗಿದೆ. ಧಾರವಾಡ ರೈಲ್ವೆ ನಿಲ್ದಾಣ ಅಭಿವೃದ್ಧಿಯಾಗಿದೆ. ಹುಬ್ಬಳ್ಳಿಗೆ ವಂದೇ ಭಾರತ್ ಸೇರಿ ಹಲವು ಎಕ್ಸ್ಪ್ರೆಸ್ ರೈಲನ್ನು ತಂದಿದ್ದಾರೆ. ಹುಬ್ಬಳ್ಳಿಗೆ ಸ್ಮಾರ್ಟ್ ಸಿಟಿ ತಂದು ಹೊಸ ರೂಪವನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಗೆ ರಿಂಗ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಧ್ಯೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಬೈಪಾಸ್ ಅಗಲೀಕರಣ ಮಾಡಿದ್ದಾರೆ. ದೇಶ ವಿದೇಶಕ್ಕೆ ಹುಬ್ಬಳ್ಳಿ ಏರ್ಪೋರ್ಟ್ನಿಂದ ವಿಮಾನ ಸಂಚಾರ ಆಗುವ ಹಾಗೆ ಮಾಡಿದ್ದಾರೆ. ಸಿ ಎಸ್ ಆರ್ ಫಂಡ್ ಮೂಲಕ ಒಂದು ಸಾವಿರ ಸರ್ಕಾರಿ ಸ್ಕೂಲ್ಗಳಿಗೆ ಕಟ್ಟಡ ನಿರ್ಮಿಸಿಕೊಟ್ಟಿದ್ದಾರೆ. ಹುಬ್ಬಳ್ಳಿ ಬೆಂಗಳೂರು ರೈಲು ಮಾರ್ಗ ವಿದ್ಯುದೀಕರಣ ಮಾಡಿದ್ದಾರೆ.